ಭಾರ್ಗವ,
ಸ್ತ್ರೀಯಳೇ,
ಹೆಣ್ಣು ತಾನಾಗೆ ಒಲಿದು ಬಂದಾಗ ಕಣ್ಣು ಮುಚ್ಚಿಕೊಳ್ಳಬಾರದೆಂದು ಹೇಳುತ್ತಿರುವೆನು.
ಬೇಕಿಲ್ಲದ ಪುರುಷರಲ್ಲಿಗೆ ಹೆಣ್ಣು ಬರಬಾರದು ಮೇನಕ.
ಭಾರ್ಗವ,
ಸ್ತ್ರೀಯಳೇ,
ಒಲಿದು ಬಂದ ಹೆಣ್ಣನ್ನು ಒಲ್ಲೆ ಎನ್ನಬಾರದು, ಇಚ್ಛೆ ಇಲ್ಲದ ಹೆಣ್ಣನ್ನು ಒತ್ತಾಯ ಮಾಡಬಾರದು.
ಬೇಕಿಲ್ಲದ ಪುರುಷನಲ್ಲಿಗೆ ಹೆಣ್ಣು ಬರಬಾರದು, ಬಂದರೆ ಹೆಣ್ಣು ಕುಲಕ್ಕೆ ಅಪಚಾರ ಮೇನಕ. ನಿನ್ನ ಮಾತುಗಳಲ್ಲಿ ಯಾವುದು ಸಾರ್ಥಕ?
ಭಾರ್ಗವರಾಮ, ನನ್ನಂತ ಹೆಣ್ಣನ್ನೇ ಒಲ್ಲೆ ಎಂದು ಹೇಳುತ್ತಿರಬೇಕಾದರೆ ನಿಜಕ್ಕೂ ನೀನು ಕರ್ಮ ಮಾಡಿ ಹುಟ್ಟಿರಬೇಕು.
ಮೇನಕ, ಈ ನಿನ್ನ ಪುರಾಣ ನನಗೆ ಹೇಳಬೇಡ ಸ್ತ್ರೀಯಳೇ.
ಹೆಣ್ಣಿನ ಸಲುವಾಗಿ ಎಂಥೆಂಥವರು ತಪವನ್ನು ಗೈದಿರುವ ವಿಚಾರ ನಿನಗೆ ಗೊತ್ತಿಲ್ಲವೇ?
ಅವರೆಲ್ಲರಾಗೆ ಕಾಮಾಂಧನ ನಾನಲ್ಲ ಮೇನಕ.
ಅವರೆಲ್ಲರ ಕಾಮಾಂಧರೆಂದು ಹೇಳಬೇಡ.
ಏತಕ್ಕೆ ಹೇಳಬಾರದು ಸ್ತ್ರೀಯಳೇ?
ಹೆಣ್ಣನ್ನು ಸೋಲಿಸವರು ಯಾರೂ ಇಲ್ಲ.
ನಾನಿರುವನಲ್ಲ ಮೇನಕ.
ರಾಮ, ಹೇಳುವೆನು ಕೇಳು.
ಸ್ತ್ರೀಯಳೇ, ಅದು ಏನು ಚೆನ್ನಾಗಿ ಹೇಳು.
ಸೊಗಸು ತುಂಬಿದ ಹೆಣ್ಣು ರಸಪೂರ ಮಾವಿನ ಹಣ್ಣು, ಸೊಗಸು ತುಂಬಿದ ಹೆಣ್ಣು ರಸಪೂರ ಮಾವಿನ ಹಣ್ಣು, ಹೀಗೆ ತಕೆ ನೀ ದೂರಕ್ಕೆ ಹೋಗುವೆಯೋ ರಾಮ, ಹೀಗೆ ತಕೆ ನೀ ದೂರಕ್ಕೆ ಹೋಗುವೆಯೋ ರಾಮ. ಬಾರೋ ನನ್ನ ರಾಜ, ನೀನೇನೆ ನನ್ನ ರೋಜ, ಬಾಬಾರೋ ನನ್ನ ಧೀರ, ನೀನಾದೆ ನನ್ನ ಶೂರ, ನಿನ್ನನ್ನು ಹಗಲಿನ ಇನ್ನೂ ಹೇಗೆ ಜೀವಿಸಲಿ, ನಿನ್ನನ್ನು ಹಗಲಿನ ಇನ್ನೂ ಹೇಗೆ ಜೀವಿಸಲಿ, ತಾಳೆನು ನಾ ಸಹಿಸೆನು ನಾ ಯೌವನದ ಭಾರ, ತಾಳೆನು ನಾ ಸಹಿಸೆನು ನಾ ಯೌವನದ ಹಾರ. ಸೊಗಸು ತುಂಬಿದ ಹೆಣ್ಣು, ರಸಪೂರ ಮಾವಿನ ಹಣ್ಣು, ಹೀಗೆ ತಕೆ ನೀ ದೂರಕ್ಕೆ ಹೋಗುವೆಯೋ ರಾಮ, ಹೀಗೆ ತಕೆ ನೀ ದೂರಕ್ಕೆ ಹೋಗುವೆಯೋ ರಾಮ. ಹೇ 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 ಹೇ. ಹತ್ತಿರ ಬಾ.
ನಿನ್ನ ಹತ್ತಿರ ನಾನು ಬರುವುದಿಲ್ಲ ಮೇನಕ.
ಕರೆದ ತಕ್ಷಣವೇ ಬಂದೇ ಅಲ್ಲ,
ನಾನು ಈ ಬರುವುದಿಲ್ಲ ಸ್ತ್ರೀಗಳೇ, ನಾನು ಬರುವುದಿಲ್ಲ ಮೇನಕ.
ಬಂದಿರುವೆ ಅಲ್ಲ. ಭಾರ್ಗವರಾಮ, ಚಿತ್ತವೆಂಬ ಆಕಾಶದಲ್ಲಿ ಹೃದಯವೆಂಬ ತೊಟ್ಟಿಲಲ್ಲಿ ಸಂಗೀತವೆಂಬ ನಾದವನ್ನಾಡಿ ನಿನ್ನ ಮನಸ್ಸನ್ನು ಸಂತೋಷಗೊಳಿಸುವೆನು.
ಮೇನಕ,
ಎನ್ನ ಪ್ರೇಮವನ್ನು ಒಪ್ಪಿಕೋ ರಾಮ, ಕರಗಿಸಬೇಡ ಎನ್ನ ಪ್ರೇಮ.
ಆಹೇ ವಾಸವ, ಆಹೇ ಜಂಬಾರಿಯ ಮೋದ ಸಖಿ, ನೀನೆಂಥ ನೀಚ ಬುದ್ಧಿಯ ಹಾದರದ ನಾಯಕೇ, ನಿನ್ನ ಮನದ ಕಾಮ ದಾಸೆಯನ್ನು ತ್ಯಜಿಸಿ ಎನ್ನ ಮೇಲಿರುವ ನಿನ್ನ ಜ್ಞಾನ ದಾಸೆಯಂ ಅಡಗಿಸಿ, ಇನ್ನು ನೀನು ಮಾರನಾಟಕ್ಕೆ ಬಾ ಬಾ ಎಂಬ ಸದ್ದನ್ನಡಗಿಸಿ, ಇಂಥ ಯಾವ ಕೆಟ್ಟ ಸುದ್ದಿಯನ್ನು ಉಚ್ಚರಿಸದೆ ಈ ನಿನ್ನ ನಾಲಿಗೆಗೆ ಬುದ್ಧಿಯಂ ಹೇಳು.
ಅಡಗಿಸಿ ಇಲ್ಲವಾದರೆ
ಸದ್ಗುಣ ಸಂಪನ್ನನಾದ ಈ ಮುನಿಕುಮಾರನು ನಿನ್ನ ನೀಚ ಪ್ರೀತಿಗೆ ವಶವಾಗಲಾರನು. ಈ ನಿನ್ನ ಕೆಟ್ಟ ಬುದ್ಧಿಯಂ ತೊರೆದ ಇಲ್ಲಿಂದ ಮರೆಯಾಗೋ.
ನಾನು ಬಿಡಲಾರೆ.
ಕಾಮ ಮದವೇರಿದ ಮಹಿಳೆ, ಮಾಡದಿರು ಎನ್ನ ಕೂಡ ರಗಳೇ.
ಭಾರ್ಗವರಾಮ, ಹಾಲು ಇದ್ದಾಗ ಹಬ್ಬ ಮಾಡಬೇಕು, ಯೌವನವಿದ್ದಾಗಲೇ ಸುಖವನ್ನು ಪಡೆಯಬೇಕು.
ಸ್ತ್ರೀಯಳೇ, ಹಾಲು ಇದ್ದಾಗ ಹಬ್ಬ ಮಾಡಬೇಕು, ಯೌವನವಿದ್ದಾಗ ಸುಖ ಪಡಬೇಕು. ಮೊದಲು ನಿನ್ನಂತ ಸ್ತ್ರೀಯರು ಪರಪುರುಷರಲ್ಲಿಗೆ ಬರುವುದನ್ನು ಬಿಡಬೇಕು.
ಮೊದಲು ಬಂದ ಹೆಣ್ಣನ್ನು ತೃಪ್ತಿಗೊಳಿಸುವುದು ನೀನು ಕಲಿಯಬೇಕು.
ನಾನು ನಿನ್ನನ್ನು ತೃಪ್ತಿಗೊಳಿಸುವುದಿಲ್ಲ ಮೇನಕ.
ರಾಮ, ಭಾರ್ಗವ,
ಸ್ತ್ರೀಯಳೇ, ಮೇನಕ,
ಒಮ್ಮೆ ಮನಸ್ಸು ಮಾಡಿ ನೋಡು.
ನೀನು ಸುಮ್ಮನೆ ಮನಸ್ಸು ಮಾಡಿ ನಿನ್ನ ಅಂತಃಪುರಕ್ಕೆ ಹೊರಟು ಹೋಗು. ನಾನು ನಿನ್ನನ್ನು ಕೂಡಲಾರೆ, ನಾನು ಕೇಳುವುದಿಲ್ಲ.
ಹಾಲು ಹಣ್ಣು ಹಾಲು ಹಣ್ಣು ಹಾಲು ಹಣ್ಣು ಕೂಡಿದಂತೆ ಕೂಡಿ ನಾವು ಆಗುವ ನಾನು ನೀನು ಜೋಡಿ. ಬಾಳಿ ಬಾರ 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 ನನ್ನ ಬಾಳಿನ ರಾಜ, ನನ್ನ ಬಣ್ಣದ ತೇಜ, ನನ್ನ ಬಾಳಿನ ರಾಜ, ನನ್ನ ಬಣ್ಣದ ತೇಜ. ಹಾಲು ಹಣ್ಣು ಹಾಲು ಹಣ್ಣು ಹಾಲು ಹಣ್ಣು ಕೂಡಿದಂತೆ ಕೂಡಿ ನಾವು ಆಗುವ ನಾನು ನೀನು ಜೋಡಿ. ನಿನ್ನ ಮೇಲೆ ನನ್ನ ಮನಸ್ಸು ಬಹಳ ಇದೆ, ಯಾಕೋ ಏನೋ ನಿನ್ನ ನೋಡಿ ಮೆಚ್ಚಿ ಬಂದೆನಾ. ನಿನ್ನ ಮೇಲೆ ನನ್ನ ಮನಸ್ಸು ಬಹಳ ಇದೆ, ಯಾಕೋ ಏನೋ ನಿನ್ನ ನೋಡಿ ಮೆಚ್ಚಿ ಬಂದೆನ. ಬಾ ಬಾಳಿನ ರಾಜ ನನ್ನ ಬಣ್ಣದ ತೇಜ, ಬಾ ಬಾಳಿನ ರಾಜ ನನ್ನ ಬಣ್ಣದ ತೇಜ. ಹಾಲು ಹಣ್ಣು ಹಾಲು ಹಣ್ಣು ಹಾಲು ಹಣ್ಣು ಕೂಡಿದಂತೆ ಕೂಡಿ ನಾವು ಆಗುವ ನಾನು ಜೋಡಿ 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 ಜೋಡಿ. ಪ್ರಿಯ
ಸ್ತ್ರೀಯಳೇ ಮೇನಕ,
ರಾಮ ಈ ನಿನ್ನ ರೂಪ ಲಾವಣ್ಯಕ್ಕೆ ಮನಸೋತು ನಿನ್ನ ಬಳಿಗೆ ಓಡೋಡಿ ಬಂದಿರುವೆನು. ಭಾರ್ಗವ, ಮೆಚ್ಚಿ ಬಂದ ಹೆಣ್ಣಿನ ಆಸೆಯನ್ನು ಪೂರೈಸುವುದನ್ನು ಬಿಟ್ಟು ಈ ರೀತಿಗೂ ಮಾತು ಮಾತಿಗೂ ಒಲ್ಲೆ ಎನ್ನುವ ಈ ನಿನ್ನ ಆಳು ಪುರಾಣವನ್ನು ಬಿಟ್ಟು ಹೆಣ್ಣನ್ನು ತೃಪ್ತಿಗೊಳಿಸಿ ಎಂದು ಬೇಡಿಕೊಳ್ಳುವಿನು ಸುಂದರ ನವ ಮೋಹನ ಚಂದಿರ.
ಸ್ತ್ರೀಯಳೇ, ಆಹೇ ಸುರಪನ ಮೋಹದ ರಾಣಿ, ನೀನಂಥ ಮಾತಿನ ಕಣೆ. ಆಹೇ ಸುರಪನ ಮೋಹದ ರಾಣಿ, ನೀನಂಥ ಆಹೇ ಸುರಪನ ಮೋಹದ ಸುಂದರಿ, ನೀನಂಥ ವಯ್ಯಾರೇ, ನಿನ್ನಂತವಳನ್ನು ಆ ಇಂದ್ರನು ಹೇಗೆ ಪ್ರೀತಿಸಿರಬಹುದು?
ಅವನ ವಿಚಾರ ಹೇಗೆ ಏಕೆ?
ಅವನಿಗೆ ಸ್ವಲ್ಪವಾದರೂ ನಾಚಿಕೆ ಇದ್ದಂತಿಲ್ಲ.
ಅದು ತೆಗೆದುಕೊಂಡು ನೀನೇನು ಮಾಡುವೆ?
ಅವನಾಗೆ ಕಾಮಾಂಧನು ನಾನಲ್ಲ.
ಈಗಾಗಲ್ಲ.
ಇನ್ನು ನೀನು ಕಾಮದ ಪ್ರೇಮದ ಸುದ್ದಿಯನ್ನು ನನಗೆ ಹೇಳಬೇಡ. ಸುರನಾರಿಯಾದ ನೀನೇ ಈ ಕೀಳು ಮಟ್ಟಕ್ಕಿಳಿದರೆ ವಿದ್ಯೆ ಬುದ್ಧಿ ತಿಳಿಯದ ಈ ಭೂಲೋಕ ಸಾಮಾನ್ಯ ನಾರಿಯರ ಗತಿಯೇನು?
ಅದು ನನಗೆ ಬೇಕಾ?
ಅಂದಳೆ ದೂರ ಸರಿಯೇ ನೀಚಳೆ. ಮೇನಕ.
ಪ್ರಿಯ
ಸ್ತ್ರೀಯಳೇ,
ಹೆಣ್ಣಿನ ಸಲುವಾಗಿ ಎಂಥೆಂಥವರು ತಪವನ್ನು ಗೈದಿರುವರು.
ಅವರೆಲ್ಲರ ಸುದ್ದಿ ನನ್ನ ಹತ್ತಿರ ಹೇಳಬೇಡ ಮೇನಕ.
ನಿನಗೆ ಅರ್ಥವಾಗಲೆಂದು ಹೇಳುತ್ತಿರುವೆನು.
ನನಗೆ ಅರ್ಥವಾಗುವುದು ಬೇಕಾಗಿಲ್ಲ ಸ್ತ್ರೀಯಳೇ, ಬೇಕಾಗಿಲ್ಲ ಮೇನಕ.
ಬೇಕಾಗಿಲ್ಲ. ಮತ್ತೆ ನಿನಗೆ ಏನು ಬೇಕಾಗಿರುವುದು?
ಪರಮಾತ್ಮನ ಪಾದ ಬೇಕು ಸ್ತ್ರೀಯಳೇ.
ಪರಮಾತ್ಮನ ಪಾದ ಬೇಕೆ?
ಹೌದು ಮೇನಕ,
ಪರಶಿವನಲ್ಲಿ ಭಕ್ತಿಯಿಂದ ತಪವನ್ನು ಗೈಯಲು ಇಲ್ಲಿಗೆ ಬಂದಿರುವೆಯಲ್ಲ, ಆ ನಿನ್ನ ಪರಶಿವನೇ ಹೆಣ್ಣಿನ ಸಲುವಾಗಿ ತನ್ನ ಕೈಲಾಸವನ್ನೇ ಬಿಟ್ಟು ಬಂದು ತಪವನ್ನು ಗೈದಿರುವ ವಿಚಾರ ನಿನಗೆ ಗೊತ್ತಿಲ್ಲವೇ?
ಹೌದು ಸ್ತ್ರೀಯಳೇ. ಅವನು ಜಗದ್ ಉದ್ಧಾರಕ್ಕಾಗಿ ತಪಸ್ಸನ್ನು ಗೈದಿರುವನ ಮೇನಕ.
ಮತ್ತೆ ಅಂಥವರೇ ಹೆಣ್ಣಿಗೆ ಸೋತಿರಬೇಕಾದ್ರೆ ಕಚ್ಚಿತ್ತು ನಿನ್ನಂತ ಮಾನವನು ಯಾವನು?
ಪರಮಾತ್ಮನು ಪತಿವ್ರತೆಯಾದ ಗಂಗಾ ಪಾರ್ವತಿಯನ್ನು ಕಟ್ಟಿಕೊಂಡಿರುವನ ಹೊರತು ನಿನ್ನಂತ ವೇಷ ಸ್ತ್ರೀಯಳನ್ನಲ್ಲ ಮೇನಕ.
ಭಾರ್ಗವ, ಪರಮಾತ್ಮನೇ ಗಂಗೆ ಗೌರಿಯನ್ನು ಕಟ್ಟಿಕೊಂಡಿರಬೇಕಾದ್ರೆ ನೀನು ನನ್ನನ್ನು ಕಟ್ಟಿಕೊಳ್ಳಲಾರೆಯ?
ನಾನು ಆ ಜನ್ಮ ಬ್ರಹ್ಮಚಾರಿ ಮೇನಕ.
ಬ್ರಹ್ಮಚಾರಿಗೆ ಹೆಣ್ಣಿನ ಸುಖವೇ ಬೇಕಾಗಿಲ್ಲವೇ?
ಬೇಕಾಗಿಲ್ಲ ಸ್ತ್ರೀಯಳೇ.
ಭಾರ್ಗವ, ಹೇಳುವೆನ ಕೇಳು.
ಮೇನಕ, ಅದೇನು ಚೆನ್ನಾಗಿ ಹೇಳು, ಅದೇನು ಚೆನ್ನಾಗಿ ಹೇಳು ಸ್ತ್ರೀಳೇ.
ಕೇಳುವೆಯಾ?